Agumbe ಟನಲ್ ಸಿಂಗಲ್ ಟೆಂಡರ್ ಆಗಿತ್ತು. ಇದರಿಂದ ಅದನ್ನ ರದ್ದು ಮಾಡಿ ಮತ್ತೆ ಟೆಂಡರ್ ಕರೆಯಲಾಗಿದೆ. ಪರಿಸರ ಉಳಿಸುವ ನಿಟ್ಟಿನಲ್ಲಿ ಟನಲ್ ಅತ್ಯಂತ ಅವಶ್ಯಕತೆ ಆಗಿದೆ ಎಂದು ಸಂಸದ B.Y Raghavendra ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು ಈ ಕುರಿತು ಮಾಹಿತಿ ನೀಡಿದರು.
ಟೆಂಡರ್ ಕರೆದಿದ್ರು ಟನಲ್ ಸರ್ವೆ ಮಾಡಲಿಕ್ಕೆ, ಸಿಂಗಲ್ ಟೆಂಡರ್ ಆಯಿತು. ಈ ಕ್ಯಾನ್ಸಲ್ ಮಾಡಿ ಮತ್ತೆ ರೀಟೆಂಡರ್ ಮತ್ತೆ ಕರೀತಾ ಇದ್ದಾರೆ. ಹೇಳಲಿಕ್ಕಾಗಲ್ಲ, ಮೊನ್ನೆ ಮೊನ್ನೆ ಕೆಲವು ದುರ್ಘಟನೆಗಳು ನಡೆದಿದೆ. ಆದರೆ ನನ್ನ ಅಭಿಪ್ರಾಯ ಏನು ಅಂದರೆ ಟನಲ್ಲೇ ಸೇಫೆಸ್ಟ್ ಕಮ್ಯುನಿಕೇಟ್ ಮಾಡಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ಟನಲ್ಲೇ ಅನುಕೂಲ. ಯಾಕಂದರೆ ಈ ಘಾಟಲ್ಲಿ ಗುಡ್ಡಗಾಡು ಇದರಲ್ಲಿ ನಾವು ಘಾಟ್ ಸೆಕ್ಷನ್ ಓಡಾಡ್ತಿದ್ವಿ, ಪ್ರತಿ ವರ್ಷ ಸ್ಲೈಡ್ ಆಗ್ತಾ ಇದೆ, ಅನಾಹುತಗಳು ಆಗ್ತಾ ಇದೆ. ಇದು ಪರ್ಮನೆಂಟ್ ಸೊಲ್ಯೂಷನ್ನು, ಶಾರ್ಟ್ ಕಟ್ಟು, ಮತ್ತು ನಮ್ಮ ಮಂಗಳೂರು ಹಾರ್ಬರಿಗೆ ಕನೆಕ್ಟಿವಿಟಿಗೆ ಲೋಡ್ ವೆಹಿಕಲ್ಸ್ಗಳು ಓಡಾಡಲಿಕ್ಕೆ ಇದು ಬೆಸ್ಟ್ ಕಾನ್ಸೆಪ್ಟ್ ಇದು. ಹಾಗಾಗಿ ಪರಿಸರವಾದಿಗಳು ಎಲ್ಲರೂ ಸಹಕಾರ ಕೊಟ್ಟು ಇಲ್ಲ ಆದರೆ ಸಂತೋಷ. ಯಾಕೆಂದರೆ ಮೊನ್ನೆ ನೋಡಿ, ನಾನು ಹೊಸನಗರದಿಂದ ಬೈಂದೂರಿಗೆ 15 ನಿಮಿಷದಲ್ಲಿ 125 ಕರ್ವನ್ನು ಅವಾಯ್ಡ್ ಮಾಡಲಿಕ್ಕೆ ಬೆಕ್ಕೋಡಿ ಸೇತುವೆ ಸ್ಯಾಂಕ್ಷನ್ ಮಾಡಿಸಿ ಹೈವೇಗೆ ಒಟ್ಟು 390 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಬೆಕ್ಕೋಡಿ ಸೇತುವೆ ಈಗ ಆಲ್ರೆಡಿ ಶುರುವಾಗಿದೆ. ನಾನು ಗುದ್ಲಿ ಪೂಜೆಗೂ ಹೋಗಿಲ್ಲ, ವರ್ಕ್ ಶುರುವಾಗಿದೆ ಈಗ ಆಲ್ರೆಡಿ. ಈಗ ಅಪ್ರೋಚ್ ರೋಡು ಕೆಲವು ಫಾರೆಸ್ಟ್ ಏರಿಯಾ ಬರುತ್ತೆ. ನಿಮ್ಮ ಮುಖಾಂತರ ನನ್ನ ಪರಿಸರವಾದಿಗಳಿಗೆ ನಂದು ವಿನಂತಿ ಏನು ಅಂದರೆ, ಇವತ್ತು ಒಂದು ಎಕರೆ ಜಾಗ ಅಷ್ಟು ನಾವು ಫಾರೆಸ್ಟನ್ನು ಹಾಳು ಮಾಡಿದ್ರೆ ಅದರ 2-3 ಪಟ್ಟು ಲ್ಯಾಂಡನ್ನು ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ರೆವಿನ್ಯೂ ಲ್ಯಾಂಡನ್ನು ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಅಂದರೆ ಪ್ರಕೃತಿಗೆ ಹಾನಿಯಾಗದ ರೀತಿಯಲ್ಲಿ ಆಲ್ಟರ್ನೇಟಿವ್ ಆಗಿ ಫಾರೆಸ್ಟ್ ಗ್ರೋತಿಗೋಸ್ಕರ ಹಣನೂ ಕೊಡ್ತಾ ಇದೆ, ಭೂಮಿನೂ ಕೂಡ ಕೊಡ್ತಾ ಇದೆ. ಅಂದರೆ ಇಲ್ಲಿ ಹಾಗೆ ಅಂತೇಳಿ ಪರಿಸರದ ಮೇಲೆ ದಬ್ಬಾಳಿಕೆ ಆಗಬಾರ್ದು, ಪರಿಸರನ ಉಳಿಸ್ಕೊಂಡು ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಏನಾಗಬೇಕು ಆ ದಿಕ್ಕಲ್ಲಿ ಒಬ್ಬ ಸಂಸತ್ ಸದಸ್ಯನ ನಾನು ಗಮನ ಕೊಡ್ತಾ ಇದ್ದೀನಿ. ಟೆಂಡರ್ ಕರೆದಿದ್ರು ಟನಲ್ ಸರ್ವೆ ಮಾಡಲಿಕ್ಕೆ, ಸಿಂಗಲ್ ಟೆಂಡರ್ ಆಯಿತು. ಈ ಕ್ಯಾನ್ಸಲ್ ಮಾಡಿ ಮತ್ತೆ ರೀಟೆಂಡರ್ ಮತ್ತೆ ಕರೀತಾ ಇದ್ದಾರೆ. ಹೇಳಲಿಕ್ಕಾಗಲ್ಲ, ಮೊನ್ನೆ ಮೊನ್ನೆ ಕೆಲವು ದುರ್ಘಟನೆ ನಡೆದಿದೆ. ಆದರೆ ನನ್ನ ಅಭಿಪ್ರಾಯ ಏನು ಅಂದರೆ ಟನಲ್ಲೇ ಸೇಫೆಸ್ಟ್ ಕಮ್ಯುನಿಕೇಟ್ ಮಾಡಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ಟನಲ್ಲೇ ಅನುಕೂಲ. ಯಾಕಂದರೆ ಈ ಘಾಟಲ್ಲಿ ಗುಡ್ಡಗಾಡು ಇದರಲ್ಲಿ ನಾವು ಘಾಟ್ ಸೆಕ್ಷನ್ ಓಡಾಡ್ತಿದ್ವಿ, ಪ್ರತಿ ವರ್ಷ ಸ್ಲೈಡ್ ಆಗ್ತಾ ಇದೆ, ಅನಾಹುತಗಳು ಆಗ್ತಾ ಇದೆ. ಇದು ಪರ್ಮನೆಂಟ್ ಸೊಲ್ಯೂಷನ್ನು, ಶಾರ್ಟ್ ಕಟ್ಟು, ಮತ್ತು ನಮ್ಮ ಮಂಗಳೂರು ಹಾರ್ಬರಿಗೆ ಕನೆಕ್ಟಿವಿಟಿಗೆ ಲೋಡ್ ವೆಹಿಕಲ್ಸ್ಗಳು ಓಡಾಡಲಿಕ್ಕೆ ಇದು ಬೆಸ್ಟ್ ಕಾನ್ಸೆಪ್ಟ್ ಇದು. ಹಾಗಾಗಿ ಪರಿಸರವಾದಿಗಳು ಎಲ್ಲರೂ ಸಹಕಾರ ಕೊಟ್ಟು ಇಲ್ಲ ಆದರೆ ಸಂತೋಷ. ಯಾಕೆಂದರೆ ಮೊನ್ನೆ ನೋಡಿ, ನಾನು ಹೊಸನಗರದಿಂದ ಬೈಂದೂರಿಗೆ 15 ನಿಮಿಷದಲ್ಲಿ 125 ಕರ್ವನ್ನು ಅವಾಯ್ಡ್ ಮಾಡಲಿಕ್ಕೆ ಬೆಕ್ಕೋಡಿ ಸೇತುವೆ ಸ್ಯಾಂಕ್ಷನ್ ಮಾಡಿಸಿ ಹೈವೇಗೆ ಒಟ್ಟು 390 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಬೆಕ್ಕುಡಿ ಸೇತುವೆ ಈಗ ಆಲ್ರೆಡಿ ಶುರುವಾಗಿದೆ. ನಾನು ಗುದ್ಲಿ ಪೂಜೆಗೂ ಹೋಗಿಲ್ಲ, ವರ್ಕ್ ಶುರುವಾಗಿದೆ ಈಗ ಆಲ್ರೆಡಿ. ಈಗ ಅಪ್ರೋಚ್ ರೋಡು ಕೆಲವು ಫಾರೆಸ್ಟ್ ಏರಿಯಾ ಬರುತ್ತೆ. ನಿಮ್ಮ ಮುಖಾಂತರ ನನ್ನ ಪರಿಸರವಾದಿಗಳಿಗೆ ನಂದು ವಿನಂತಿ ಏನು ಅಂದರೆ, ಇವತ್ತು ಒಂದು ಎಕರೆ ಜಾಗ ಅಷ್ಟು ನಾವು ಫಾರೆಸ್ಟನ್ನು ಹಾಳು ಮಾಡಿದ್ರೆ ಅದರ 2-3 ಪಟ್ಟು ಲ್ಯಾಂಡನ್ನು ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ರೆವಿನ್ಯೂ ಲ್ಯಾಂಡನ್ನು ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಅಂದರೆ ಪ್ರಕೃತಿಗೆ ಹಾನಿಯಾಗದ ರೀತಿಯಲ್ಲಿ ಆಲ್ಟರ್ನೇಟಿವ್ ಆಗಿ ಫಾರೆಸ್ಟ್ ಗ್ರೋತಿಗೋಸ್ಕರ ಹಣನೂ ಕೊಡ್ತಾ ಇದೆ, ಭೂಮಿನೂ ಕೂಡ ಕೊಡ್ತಾ ಇದೆ. ಅಂದರೆ ಇಲ್ಲಿ ಹಾಗೆ ಅಂತೇಳಿ ಪರಿಸರದ ಮೇಲೆ